ರಾಯಚೂರು ಮಹಾನಗರ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ವಿಫಲವಾದ ಜೆಜೆಎಂ ಜಲಧಾರೆ ಕಾಮಗಾರಿ ಯಶಸ್ವಿಗೊಳಿಸುವುದು ಹಾಗೂ ಇನ್ನಿತರ ಸಾರ್ವಜನಿಕ ಸಮಸ್ಯೆಗಳನ್ನು ಬಗೆಹರಿಸಲು ಒತ್ತಾಯಿಸಿ ಹದಿನೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬೃಹತ್ ಮೆರವಣಿಗೆ ಮೂಲಕ ನಮ್ಮ ಕರ್ನಾಟಕ ಸೇನೆ ರಾಯಚೂರು ಇವರುಗಳ ವತಿಯಿಂದ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ರಾಯಚೂರು ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಮನವಿ ಪತ್ರದಲ್ಲಿ ನಗರ ಸೇರಿದಂತೆ ಜಿಲ್ಲೆಯ ಎಲ್ಲಾ ಗ್ರಾಮ ಪಂಚಾಯಿತಿಗಳು ಹಾಗೂ ಏಳು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಗ್ರಾಮ ಕುಡಿಯುವ ನೀರಿನ ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಅನುಷ್ಠಾನಗೊಂಡ ಜೆಜೆಎಂ ಕಾಮಗಾರಿ ಸಂಪೂರ್ಣವಾಗಿ ವಿಫಲವಾಗಿದೆ. ಭಾಗಶಃ ತೊಂಬತ್ತು ಜಿಲ್ಲೆಗಳಲ್ಲಿ ಕಾಮಗಾರಿಗಳು ವಿಫಲವಾಗಿದ್ದು, ಗ್ರಾಮೀಣ ಭಾರತದ ಮಹಿಳೆಯರಿಗೆ ನ್ಯಾಯ ಒದಗಿಸಬೇಕೆಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಶೇಕಡ ಐವತ್ತು ಐವತ್ತರ ಅನುದಾನದಲ್ಲಿ ಶೇಕಡ ಹತ್ತರಷ್ಟು ಸಾರ್ವಜನಿಕ ವಂತಿಗೆಯ ಮೂಲಕ ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದರೂ ಸಹ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಗುತ್ತಿಗೆದಾರರಿಗೆ ವರದಾನವಾಗಿದೆ ವಿನಃ ಜಿಲ್ಲೆಯ ಮಹಿಳೆಯರಿಗೆ ನ್ಯಾಯ ಸಿಕ್ಕಿಲ್ಲ. ಚುನಾವಣಾ ಪೂರ್ವದಲ್ಲಿ ಕೇಂದ್ರ ಸರ್ಕಾರವು ಪ್ರತಿಯೊಂದು ಕುಟುಂಬದ ಮಹಿಳೆಯರು ಕೆರೆ ಬಾವಿಗಳಿಗೆ ಹೋಗದಂತೆ ಜೆಜೆಎಂನಿಂದ ನೀರು ಒದಗಿಸುವಂತೆ ಹೇಳಿದ್ದರು. ರಾಜ್ಯ ಸರ್ಕಾರ ಪ್ರತಿ ಮಹಿಳೆಯರಿಗೆ ನೀರು ನೀಡಿ ಗೌರವಿಸಬೇಕೆಂದು ಹೇಳಿದ್ದನ್ನು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಸಮರ್ಪಕವಾಗಿ ನೀರು ಒದಗಿಸದೆ ಕಾಟಾಚಾರಕ್ಕೆ ಎಫ್ಎಚ್ಟಿ ಅಳವಡಿಸಿ ಮಹಾ ಮೋಸ ಮಾಡುತ್ತಿದ್ದಾರೆ. ಕೂಡಲೇ ಎಲ್ಲ ಜೆಜೆಎಂ ಕಾಮಗಾರಿಯಿಂದ ನೀರು ನೀಡಬೇಕೆಂದು ಮತ್ತು ಮಹಿಳೆಯರಿಗೆ ನ್ಯಾಯ ಒದಗಿಸಬೇಕೆಂದು ನಮ್ಮ ಕರ್ನಾಟಕ ಸೇನೆ ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ಒತ್ತಾಯಿಸುತ್ತೇವೆ. ಇದರ ಜೊತೆಗೆ ಇನ್ನಿತರ ಬೇಡಿಕೆಗಳನ್ನು ಈ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಇನ್ನಿತರ ಬೇಡಿಕೆಗಳು: ಉದ್ಯೋಗ ಖಾತ್ರಿ, ಆರೋಗ್ಯ, ಶಿಕ್ಷಣ, ವಸತಿ ನಿಲಯ, ಕೃಷಿ ಮತ್ತು ತೋಟಗಾರಿಕೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪಿಆರ್ಇಡಿ, ಅರಣ್ಯ ಇಲಾಖೆ. ಈ ಎಲ್ಲ ಬೇಡಿಕೆಗಳನ್ನು ಅನುಷ್ಠಾನಗೊಳಿಸಿ ನಾಗರಿಕರಿಗೆ ಉತ್ತಮ ಆಡಳಿತ ನೀಡಬೇಕೆಂದು ನಮ್ಮ ಕರ್ನಾಟಕ ಸೇನೆಯ ಸಂಘಟನೆಯಿಂದ ಮನವಿ ಪತ್ರದ ಮೂಲಕ ಒತ್ತಾಯಿಸುತ್ತೇವೆ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದರೆ ಸಾರ್ವಜನಿಕರೊಂದಿಗೆ ನಮ್ಮ ಸಂಘಟನೆಯು ಉಗ್ರ ಸ್ವರೂಪದ ಹೋರಾಟ ರೂಪಿಸಲಾಗುವುದು ಎಂದು ತಿಳಿಸುತ್ತೇವೆ. ನಮ್ಮ ಕರ್ನಾಟಕ ಸೇನೆ ರಾಯಚೂರು ಜಿಲ್ಲಾ ಘಟಕ ಜಿಲ್ಲಾಧ್ಯಕ್ಷರು ಕೊಂಡಪ್ಪ ಕೆ, ಜಿಲ್ಲಾ ಕಾರ್ಮಿಕ ಘಟಕ ಅಧ್ಯಕ್ಷರು ವೀರೇಶ ಜಲಗಾರ, ಜಿಲ್ಲಾ ಆಟೋ ಚಾಲಕರ ಅಧ್ಯಕ್ಷರು ನಾಗರಾಜ, ಜಿಲ್ಲಾ ಸಂಚಾಲಕ ಮಾಣಿಕ್ ಇಂಗಳೆ, ರಾಜ್ಯ ಮುಖಂಡರು ವೆಂಕಟೇಶ್ ಎಂಎಸ್, ಜಿಲ್ಲಾ ಆಟೋ ಚಾಲಕರ ಉಪಾಧ್ಯಕ್ಷರು ರಾಯಚೂರು ರಘುನಾಥ್, ರಾಜ್ಯ ಸಂಚಾಲಕರು ಚಿದಾನಂದ, ಭೀಮನಗೌಡ ತಾಲೂಕು ಅಧ್ಯಕ್ಷರು ದೇವದುರ್ಗ, ಶಿವರಾಜ್ ನಾಯಕ ತಾಲೂಕು ಅಧ್ಯಕ್ಷರು ಲಿಂಗಸುಗೂರು ಉಪಸ್ಥಿತರಿದ್ದರು.
ಊರಲ್ಲಿ ತನಿಖೆ ಮಾಡಿದೀವಿ ಥರ್ಡ್ ಪಾರ್ಟಿ ಕಡೆಯಿಂದ. ಯಾಕಂತಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟ್, ಪ್ರತಿಯೊಂದು ಮನೆಗೆ ನೀರು ಕೊಡ್ಬೇಕು, ಶುದ್ಧ ನೀರು ಕೊಡ್ಬೇಕು. ಎಲ್ಲಿ ಕೊಡ್ತೀರಿ ಶುದ್ಧ ನೀರು? ಅದೇ ಹಳೆ ಅದಿದಕ್ಕೆ ಪೈಪ್ ಲೈನ್ ಮೀಟರ್ ಜೋಡಿಸಿದ್ರೆ ಎಲ್ಲಿ ಕೊಡ್ತೀರ ಶುದ್ಧ ನೀರು? ಹಾ?
ಸರ್, ಹಳೆ ಬೋರು, ಹಳೆ ಬೋರು, ಹಳೆ ಪೈಪು, ಹೊಸ ಹೊಸ ಬಿಲ್.
ನೀರು ಬಿಟ್ಟು ಬಿಡ್ರಿ, ಅದೇ ನೇರದಾಗ ನೀರು ಬಿಟ್ಬಿಡ್ರಿ, ನೀರು ಕುಡಿತೀವಿ. ಹಾ.
ಹಳೆ ಬೋರು, ಹಳೆ
ಅಲ್ಲ ಸರ್, ಇದನ್ನ ಏನಪ್ಪ ಅಂತಾನೆ ಜೆ ಜೆ ಎಂ ಬಗ್ಗೆ ಸ್ಪೆಸಿಫಿಕ್ ಆಗಿ ನಾವು ಮನವಿ ಪತ್ರ ಕೊಡ್ತೀವಿ ಅಂತ ಇಷ್ಟು ಗೊತ್ತಿದೆನಾ? ಗೊತ್ತಿದ್ದು ಅದನ್ನ ತರಬೇಕಲ್ಲ ಸರ್. ಏನೇನು ಮಾಡಿದೀವಿ ಅನ್ನೋದ್ರ ಬಗ್ಗೆ ಇದುವರೆಗಾಗಿ ಏನಾಗಿದೆ? ಎಲ್ಲಾನು ಬಿಲ್ ಎತ್ಕೊಂಡು ತಿಂದ್ಬಿಟ್ಟಿದ್ದಾರೆ. ಸುಮಾರು ದುಡ್ಡು ಎತ್ಕೊಂಡು ತಿಂದ್ಬಿಟ್ಟಾರೆ.
ಸರ್, ನೀವು ತನಿಖೆ ಸರ್, ನಾವು ಒಂದು ವಿಚಾರ, ನೀವು ತನಿಖೆ ಮಾಡುವಂತ ನಿಮ್ಮ ಬಾಯಿಲಿಂದ ಬಂತು.
ಅದರಲ್ಲಿ ನೀವು ಶಾಮೀಲಿದ್ದೀರಿ.
ನಾಳೆಲಿಂದ ಈ ಪ್ರತಿಯೊಂದು ತಾಲೂಕು ಹೋದ್ರೆ ತಾಲೂಕು ಅಧ್ಯಕ್ಷರ ನಂಬರ್ ಹೋಗ್ತಾರ, ಅವ್ರ ಜೊತೆ ಕೊಡ್ತಾರೆ ಒಂದು. ಅವ್ರು ಎಲ್ಲಿ ವ್ಯವಹಾರ ಆಗದ ಅವ್ರು ತೋರಿಸ್ಕೊಡ್ತಾರೆ, ನೀವು ಎಲ್ಲಿ ಕೆಲಸ ಆಗಿದೆ ಅವರು ತೋರಿಸ್ಕೊಡ್ತಾರೆ. ಪ್ರತಿಯೊಂದು ತಾಲೂಕು ಅಧ್ಯಕ್ಷರು ಬರ್ತಾರೆ. ಬೇಕಾದ್ರೆ ನಮ್ಮ ತಾಲೂಕು ಅಧ್ಯಕ್ಷರ ನಂಬರ್ ತಗೋರಿ. ಅಲ್ಲಿ ಬಂದ್ರೆ ನಮ್ಮ ನಿಮ್ಮ ತಂಡ ಜೊತೆಗೆ ನಮ್ಮ ತಾಲೂಕು ಅಧ್ಯಕ್ಷರು ಬರ್ತಾರೆ.
ಥರ್ಡ್ ಪಾರ್ಟಿ ರಿಪೋರ್ಟ್ ಬಂದಿದೆ, ಫಿಫ್ಟಿ ಪರ್ಸೆಂಟ್ ಬಂದಿದೆ. ಥರ್ಡ್ ಪಾರ್ಟಿ ರಿಪೋರ್ಟ್ ಮೇಲೆ ಯಾವ ಯಾವ ರಿಪೋರ್ಟ್ಗಳು ಕೊಟ್ಟರೆ ಅದ್ರ ಮೇಲೆ ವಿಸಿಟ್ ಮಾಡಿ ತಾವು ಅದೇನು ಸೂಕ್ತವಾಗಿದೆಯಾ ಇಲ್ಲ ಅಂತೇಳಿ, ಇಲ್ಲ ಅಂತಂದ್ರೆ ಥರ್ಡ್ ಪಾರ್ಟಿ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ಬೇಕು. ದಯವಿಟ್ಟು ಅವು ಫಿಫ್ಟಿ ಪರ್ಸೆಂಟ್ ಏನು ಅದನ್ನ ಅವರಿಂದ ರಿಕವರಿ ಮಾಡಿಸ್ಕೋಬೇಕು.
ವಿಫಲ ಆದಂತ ಅಮೌಂಟ್ ದುಡ್ಡನ್ನ ಮತ್ತೆ ಸರ್ಕಾರ ಜಮಾ
ಥರ್ಡ್ ಪಾರ್ಟಿ ಏನು
ಅದು ಥರ್ಡ್ ಪಾರ್ಟಿ ರಿಪೋರ್ಟ್ ಎಷ್ಟಾದ ಅಷ್ಟು ಒಂದು ಲೆಟರ್ ತಗೊಳ್ರಿ.
ವಿಸಿಟ್ ಮಾಡಿ ಒಂದು ತಂಡ ರಚನೆ ಮಾಡಿ.
ಒಂದು ವರದಿ ತಗೊಳ್ರಿ. ಅದು ವರದಿ ತಗೊಳ್ರಿ. ವರದಿ ತಗೊಂಡು ನಮಗೆ ಗೊತ್ತಾಗ್ತದಲ್ಲ, ನಮ್ಮ ಊರಲ್ಲಿ ನಮ್ಮ ಕೆಲಸ ಏನಾಗಿದೆ ಅಂತ ನಮ್ಗೆ ಗೊತ್ತಿರ್ತದ, ಹೌದಾ? ನಮ್ಮ ನಮ್ಮೂರಲ್ಲಿ ಅದನ್ನ ಏನಾದ್ರು ಇವರು ಸ್ಪೆಸಿಫಿಕ್ ಆಗಿ ಓಕೆ ಆದಂತ ಬರ್ತಕ್ಕಂತ ಅದು ನಾವು ಏನಪ್ಪ ಲೋಕಾಯುಕ್ತ ಕಂಪ್ಲೇಂಟ್ ಹಾಕೋಣ, ಕ್ರಿಮಿನಲ್ ಕೇಸ್ ಹಾಕೋಣ. ಯಾಕಂತಾನ ಅದರಲ್ಲಿ ಇವರು ಕೂಡ ಶಾಮೀಲ್ ಇದ್ದಾರೆ. ದುಡ್ಡು ಸಾವಿರಾರು ಕೋಟಿ ಹೋಗ್ಬಿಟ್ಟದ. ಎಲ್ಲರೂ ಶಾಮೀಲೆ, ಎಲ್ಲರೂ ಕಳ್ರೆ.
ಹಳ್ಳಿಯಲ್ಲಿ ಕುಡಿಯಕ್ಕೆ ನೀರೇ ಇಲ್ಲ ಸರ್. ಇವ್ರು ಹೆಣ್ಮಕ್ಳು ಬರೇ ಕೆರೆಗೆ ಬಾವಿಗೆ ಹೋಗ್ಬೇಕಷ್ಟೇ. ಕೆರೆ ಬಾವಿ ಬಿಟ್ಟು ಬೇರೆ ಉದ್ಯೋಗ ಇಲ್ಲ.
ನಿರಂತರ ಸುದ್ದಿಗಾಗಿ ಟಿವಿ ತರ್ಟೀನ್ ಕರ್ನಾಟಕ ಚಾನೆಲ್ ವೀಕ್ಷಿಸಿ.